Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ ಯಾವ ರೀತಿ ಆಹಾರವನ್ನು ನಾವು ಸೇವಿಸಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗಿನ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಆಗೋದು ತುಂಬಾ ರೇಯರ್ ಆಗಿದೆ. ಯಾಕಪ್ಪ ಅಂದರೆ ನಾವು ತಿಂತಕ್ಕಂಥ ಆಹಾರ ಪದ್ಧತಿ. ಸೊ ಇವಾಗ ಯಾರೂ ಹೆಲ್ದಿ ಫುಡ್ಡನ್ನು ತಿನ್ನಲಿಕ್ಕೆ ಹೋಗ್ತಾ ಇಲ್ಲ. ಸೊ ಯಾರು ಪ್ರೆಗ್ನೆನ್ಸಿ ಟೈಮಲ್ಲಿ ಬರ್ಗರು, ಪಿಜ್ಜಾ, ಜಂಕ್ ಫುಡ್ಡು ಈ ರೀತಿ ಯಾರು ತಿನ್ನಲಿಕ್ಕೆ ಹೋಗಬೇಡಿ, ಪ್ಲೀಸ್ ಅವಾಯ್ಡ್ ಮಾಡಿ. ಕೆಲವೊಂದು ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ ಈ ರೀತಿ ತೆಗೆದುಕೊಳ್ಳಿ. ಈ ರೀತಿ ತೆಗೆದುಕೊಳ್ಳೋದ್ರಿಂದ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಜೊತೆಗೆ ಬೇಬಿ ಕೂಡ ಹೆಲ್ದಿಯಾಗಿ ಇರುತ್ತದೆ. ಡೈಲಿ ಒಂದು ಬನಾನ ಮತ್ತು ಒಂದು ಎಳನೀರು, ಡೈಲಿ ಕಂಪಲ್ಸರಿ 3ರಿಂದ 4 ಲೀಟ್ರು ನೀರು ಕುಡೀರಿ. ಆ್ಯಪಲ್ ತಗೋರಿ, ಜೊತೆಗೆ ಖರ್ಜೂರ ತಗೊಳ್ಳಿ, ಜೊತೆಗೆ ಆರೆಂಜ್ ತಿನ್ನಿ, ಒಳ್ಳೆ ಎಕ್ಸಸೈಸ್ ಮಾಡಿ, ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಒಳ್ಳೆ ರೀತಿ ಫುಡ್ಡನ್ನು ತೆಗೆದುಕೊಳ್ಳಿ. ಫುಡ್ ಜೊತೆಗೆ ಡೈಲಿ ಮೊಸರು, ಮಜ್ಜಿಗೆ ಈ ರೀತಿ ತಗೊಳ್ಳಿ. ಕಲ್ಲಂಗಡಿ ತಿನ್ನಿ. ಕಲ್ಲಂಗಡಿ ತಿನ್ನೋದ್ರಿಂದ ಬೇಬಿಗೆ ನೀರಿನ ಮಟ್ಟ ಯಾವುದೇ ರೀತಿಯಾಗಿ ಕಡಿಮೆ ಆಗಲ್ಲ, ಬೇಬಿ ತುಂಬಾ ಚೆನ್ನಾಗಿ ಬೆಳೀತದೆ. ಮತ್ತು ಆರೆಂಜನ್ನು ತಿನ್ನಲೇಬೇಕು. ಆರೆಂಜ್ ತಿನ್ನೋದ್ರಿಂದ ಬೇಬಿ ಕೂಡ ತುಂಬಾ ಹೆಲ್ದಿಯಾಗಿರುತ್ತೆ, ಕಲರ್ ಕೂಡ ಇರುತ್ತೆ. ಸೊ ಡೈಲಿ ಒಂದು ಆರೆಂಜ್ ತಿನ್ನಿ. HB ಕಡಿಮೆ ಇದ್ದವರು ಡೈಲಿ ಒಂದು ದಾಳಂಬಿ ತಿನ್ನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬೇಬಿ ಕೂಡ ಗ್ರೋ ಆಗುತ್ತೆ. ಜೊತೆಗೆ ಎಕ್ಸಸೈಸ್ ಮಾಡಿ. ಕೆಲವೊಂದು ಎಕ್ಸಸೈಸ್ ಇವೆ ಗರ್ಭಿಣಿಯರಿಗೆ ಅಂತ ಹೇಳಿ ಕೆಲವೊಂದು ಎಕ್ಸಸೈಸ್ ಇದೆ, ನೋಡ್ಕೊಳ್ಳಿ. ಕೆಲವೊಂದು ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ನೀವು ಡೈಲಿ ಒಂದು 4 ಬಾದಾಮಿ, ಖರ್ಜೂರ, ಜೊತೆಗೆ ಗೋಡಂಬಿ ಕೂಡ ತಿನ್ನಿ. ಈ ರೀತಿ ಮಾಡೋದ್ರಿಂದ ನಾರ್ಮಲ್ ಡೆಲಿವರಿ ಖಂಡಿತ ಆಗುತ್ತೆ. ಸೊ ನಾ ಹೇಳೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.